ಬಂಧುಗಳೇ, ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಸಮಯ ಬೆಳಿಗ್ಗೆ ಹನ್ನೊಂದರಿಂದ ನಮ್ಮ ಅರಸು ನೂರ ಹತ್ತರ ನೆನಪಿನಲ್ಲಿ ಒಂದು ಪ್ರೀತಿಯ ಸಮಾರಂಭ ಎಂಬ ಒಂದು ಕಾರ್ಯಕ್ರಮವನ್ನು ಸಮಾನ ಮನಸ್ಕ ಸಂಘಟನೆಗಳು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹುಣಸೂರಿನ ಮಾಜಿ ಶಾಸಕರಾದ ಎಚ್ ಪಿ ಮಂಜುನಾಥ್ರವರು ಆಗಮಿಸುತ್ತಿದ್ದು ಹಾಗೂ ಎಲ್ಲ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಹುಣಸೂರು ತಾಲೂಕಿನ ಪ್ರಗತಿಪರ ಸಂಘಟನೆಗಳು ಹಾಗೂ ಮಹಿಳಾ ಒಕ್ಕೂಟಗಳು, ದಲಿತ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು, ವಿದ್ಯಾರ್ಥಿ ಒಕ್ಕೂಟ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಒಂದು ನಮ್ಮ ಅರಸು ನೂರ ಹತ್ತನೇ ಹತ್ತರ ನೆನಪಿನಲ್ಲಿ ಒಂದು ಪ್ರೀತಿಯ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
Start sir.
ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ನಮ್ಮ ಅರಸು ನೂರತ್ತರ ನೆನಪಿನ ಒಂದು ಪ್ರೀತಿಯ ಸಮಾರಂಭದ ಕಾರ್ಯಕ್ರಮಕ್ಕೆ ನಮ್ಮ ಈ ತಾಲೂಕಿನ ಅಧ್ಯಕ್ಷ, ತಾಲೂಕಿನ ಮಾಜಿ ಶಾಸಕರು ಎಚ್ ಪಿ ಮಂಜುನಾಥ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಮತ್ತು ಉದ್ಘಾಟನೆಯನ್ನು ಶ್ರೀ ವಿಜಯಕುಮಾರ್ ಉಪವಿಭಾಗ ಅಧಿಕಾರಿಗಳು ಅವರು ಸಹ ಭಾಗವಹಿಸಿದ್ದಾರೆ. ಮುಖ್ಯ ಅತಿಥಿಗಳು ದೀಪಕ್, ಜಿಲ್ಲಾ ಅಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರು, ಮೈಸೂರು ಜಿಲ್ಲೆ ಮೈಸೂರು, ಮತ್ತು ಜೆ ಎಂ ಮಂಜುನಾಥ್ ಅವರು ತಹಸೀಲ್ದಾರ್ ಅವರು ಅವರು ಸಹ ಭಾಗವಹಿಸ್ತಿದ್ದಾರೆ. ಮತ್ತು ಎಚ್ ಆರ್ ಕೃಷ್ಣಕುಮಾರ್ ಅಧ್ಯಕ್ಷರು, ರೋಟರಿ ಸಂಸ್ಥೆ ಹುಣಸೂರು, ಮತ್ತು ಎಲ್ಲ ಜನಾಂಗದ ಮುಖಂಡರ ಡಿ ಕೆ ಕುನ್ನೇಗೌಡರು ಅಧ್ಯಕ್ಷರು, ಕುರುಬ ಅಭಿವೃದ್ಧಿ ಸಮಿತಿ ಹುಣಸೂರು, ಮತ್ತು ರಾಜು ಶಿವರಾಜೇಗೌಡರು ಉದ್ಯಮಿಗಳು ಹುಣಸೂರು, ಮತ್ತು ಬಿಳಿಕೆರೆ ಬಸವರಾಜ್ ಅವರು ಮಾಜಿ ಅಧ್ಯಕ್ಷರು, ಬಿಳಿಕೆರೆ ಬ್ಲಾಕ್ ಕಾಂಗ್ರೆಸ್ ಹುಣಸೂರು, ಮತ್ತು ಶ್ರೀಮತಿ ಸೌರಭ ಸಿದ್ದರಾಜ್ ನಗರಸಭಾ ಸದಸ್ಯರು ಹುಣಸೂರು, ಮತ್ತು ಅಣ್ಣಯ್ಯ ನಾಯಕರು ಅಧ್ಯಕ್ಷರು, ನಾಯಕರ ಸಂಘ ಹುಣಸೂರು ತಾಲೂಕು ಹುಣಸೂರು, ಮತ್ತು ಲಕ್ಷ್ಮಣ್ ಕೆ ಮಾಜಿ ನಗರಸಭಾ ಅಧ್ಯಕ್ಷರು ಹುಣಸೂರು, ಮತ್ತು ಅಸ್ಕರ್ ಪಾಷಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿ ಸದಸ್ಯರು ಮೈಸೂರು ಜಿಲ್ಲೆ ಮೈಸೂರು. ಹೀಗೆ ಹಲವಾರು ಎಲ್ಲ ವರ್ಗದ ಮುಖಂಡರುಗಳು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಆದ್ದರಿಂದ ಈ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಾಲೂಕಿನ ನಾಗರಿಕ ಸಮಸ್ತ ಬಂಧುಗಳಲ್ಲಿ ಮನವಿ ಮಾಡ್ತೀವಿ.
ನಮಸ್ಕಾರ. ನಾಡಿದ್ದು ಅಂದರೆ ಗುರುವಾರ ಇಪ್ಪತ್ತೈದನೇ ತಾರೀಕು ಏನು ರೋಟರಿ ಭವನದಲ್ಲಿ ಅರಸುವರ ಜಯಂತಿ ನಡೀತಿದೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಮಾಜಿ ಶಾಸಕರಾದಂತಹ ಎಚ್ ಪಿ ಮಂಜುನಾಥ್ರವರು ಆಗಮಿಸಲಿದ್ದು, ಆ ಕಾರ್ಯಕ್ರಮಕ್ಕೆ ತಾವು ತಾಲೂಕಿನ ಎಲ್ಲ ಬಂಧುಗಳು, ಕಾರ್ಯಕರ್ತರು ಮತ್ತು ನಮ್ಮ ರೈತ ಸಂಘದವರು, ದಲಿತ ಸಂಘದವರು ಮತ್ತು ಮಹಿಳಾ ಸಂಘದವರು, ವಿದ್ಯಾರ್ಥಿ ಒಕ್ಕೂಟ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಕಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾಂ.
ಈವರೆಗೆ ನಮ್ಮ ಸಮಾನ ಮನಸ್ಕ ಸಂಘಟನೆಗಳ ಪ್ರಮುಖರು ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ವಿನಂತಿ ಏನಂದರೆ, ಇದೇ ಗುರುವಾರ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹುಣಸೂರಿನ ರೋಟರಿ ಭವನದಲ್ಲಿ ದೇವರಾಜ ಅರಸುರವರ ನೂರನೇ ಹತ್ತದ ವರ್ಷದ ಜನ್ಮದಿನಾಚರಣೆ ಅಂಗವಾಗಿ ನಮ್ಮ ಅರಸು ನೂರ ಹತ್ತರ ನೆನಪಿನಲ್ಲಿ ಒಂದು ಪ್ರೀತಿಯ ಸಮಾರಂಭ ಹೆಸರಿನ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಸಮಾನ ಮನಸ್ಕ ಸಂಘಟನೆಗಳು ಜೊತೆಯಾಗಿ ಆಯೋಜಿಸಿದ್ದೇವೆ. ನಮ್ಮೊಂದಿಗೆ ಸಹಯೋಗದಲ್ಲಿ ರೋಟರಿ ಸಂಸ್ಥೆ ಇದೆ. ದಯಮಾಡಿ ಎಲ್ಲ ಹುಣಸೂರಿನ ನಾಗರಿಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಆ ಮೂಲಕ ಕರ್ನಾಟಕದ ರಾಜಕಾರಣದಲ್ಲಿ ಚಾರಿತ್ರಿಕ ಬದಲಾವಣೆಯ ಬೀಜ ಬಿತ್ತಿದ ಅಂತಃಕರಣದ ಅರಸು ಇಂತಹ ಅಪೂರ್ವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಆಗಮನಕ್ಕಾಗಿ ತಮ್ಮಲ್ಲಿ ಮನವಿ ಮಾಡಿದ ದಸಂಸ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಶ್ರೀಯುತ ಕೊಳಗಟ್ಟ ಕೃಷ್ಣರವರು, ದಸಂಸ ಹುಣಸೂರು ತಾಲೂಕು ಸಂಚಾಲಕರಾದ ಶಿವರಾಜು ಮುತ್ತರಾಯನಹೊಸಳ್ಳಿರವರು ಹಾಗೂ ಅಹಿಂದ ಜನಜಾಗೃತಿ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಡೇವಿಡ್ ರತ್ನಾಪುರಿಯವರವರು ತಮ್ಮಲ್ಲಿ ಮನವಿಯನ್ನು ಮಾಡಿದ್ದಾರೆ. ದಯಮಾಡಿ ಎಲ್ಲ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಯಶಸ್ಸಿಗೆ, ಆ ಮೂಲಕ ಅರಸರ ಗೌರವಕ್ಕೆ ನಾವೆಲ್ಲರೂ ಭಾಗಿಗಳಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.